ಚನ್ನಗಿರಿಯ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ, ರೋವರ್ಸ್ ರೇಂಜರ್ಸ್ ಘಟಕಗಳ ಸಮಾರೋಪ ಸಮಾರಂಭ ಕಾಲೇಜು ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕ ಬಸವರಾಜ್ ಶಿವಗಂಗಾ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಅಮೃತೇಶ್ ವಹಿಸಿದ್ರು. ಯುವರಾಜ್ ಜಾನಪದ ಕಲಾವಿದರು, ಶಿವಮೊಗ್ಗ ಕಾಲೇಜು ಅಭಿವೃದ್ಧಿಯ ಸಮಿತಿ ಸದಸ್ಯರು ರವಿಕುಮಾರ್ ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಇತರ ಸದಸ್ಯರು ಹಾಗೂ ಕಾಲೇಜಿನ ಅಧ್ಯಾಪಕ ವರ್ಗ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ಕಳೆದ ಸಾಲಿನಲ್ಲಿ ರ್ಯಾಂಕ್ ಬಂದ ಹಾಗೂ ಕೆಸೆಟ್ ಅರ್ಹತೆ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವುದರ ಜತೆಗೆ ವಿಶ್ವವಿದ್ಯಾನಿಲಯ ಹಾಗೂ ಅಂತರ್ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಕಾಲೇಜಿನನ್ನ ಪ್ರತಿನಿಧಿಸಿದ ಕ್ರೀಡಾಪಟುಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ವಿದ್ಯಾರ್ಥಿಗಳು ಇಲ್ಲಿಂದ ಕಲಿತು ಕಾಲೇಜನ್ನ ಪ್ರತಿನಿಧಿಸಿ ತಂದೆ ತಾಯಿಗಳಿಗೆ, ಪೋಷಕರಿಗೆ, ಗುರುಗಳಿಗೆ ಹೆಸರು ತರಬೇಕು ಅಂತ ಹಾರೈಸಿದರು. ವರದಿ Nallur Mohammed Asif, A B news, Channagiri.
J ಅವ್ರಿಗೆ ಎಂಟನೇ ರ್ಯಾಂಕ್ ಪಡ್ಕೊಂಡಿದ್ದಕ್ಕೆ ವೈಯಕ್ತಿಕವಾಗಿ ಐದು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ ಡಾಕ್ಟರ್ ದಿನೇಶ್ ಅವರು.
नेहा जल्दी काट। हाथ आया। उसमें क्लिक कर रही हूँ मैं तो नीचे। तो मैं उसका कहीं काट रहा हूँ।
ಆಮೇಲೆ ಈ ವಾಪಸ್ ಈ ಜೀವನ ಬರೋದಿಲ್ಲ. ನೀವು ತಿದ್ಕೊಳ್ಳೋಂಥ ಸಂದರ್ಭ ದಾಟ್ ಹೋದ್ಮೇಲೆ ಈ ಒಂದು ವಾಪಸ್ ನಾನು ಸರಿ ಮಾಡ್ಕೊಳ್ಳೋಣ ಅಂದ್ರೆ ಅಲ್ಲಿ ದಾಟ್ ಹೋಗ್ಬಿಟ್ಟಿರ್ತೀವಿ. ಆದ ಕಾರಣ ನಾನು ನಿಮ್ಗೆ ಹೇಳೋದಿಷ್ಟೇ, ನಾವೇನು ನಮ್ಮ ವಿದ್ಯಾರ್ಥಿಗಳು ಆದ್ರೆ ಒಂದು ಏನಪ್ಪ ನಮ್ಮ ಯುವಕರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಜನಸಂಖ್ಯೆ ನಮ್ಮ ಯುವಕರು ಕಡಿಮೆ ಇದೆ ಶಾಲೆಯಲ್ಲಿ. ನಾನು ಕೇಳಿದೆ ಯಾಕೆ ಅಂತೇಳಿ, ನಮ್ಮ ಸಾಹೇಬರು ತಮಾಷೆಗೆ ಹೇಳ್ತಾ ಇದ್ರು, ಇಲ್ಲ ತಪ್ಪು ತಿಳ್ಕೊಬೇಡ್ರಿ ನಮ್ಮ ಹೆಣ್ಮಕ್ಳುಗಳು, ನಮ್ಮ ಯುವಕರೆಲ್ಲ ಪಿ ಯು ಸಿ ಮಾಡಿ ಡಿಗ್ರಿ ಇಂಜಿನಿಯರಿಂಗ್ ಹೋಗಿದ್ದಾರೆ, ಇಂಜಿನಿಯರಿಂಗ್ ಮೆಡಿಕಲ್ ಹೋಗಿದ್ದಾರೆ, ನಮ್ಮ ವಿದ್ಯೆ ಹೆಣ್ಮಕ್ಳೆಲ್ಲ B A B Com B S C ಇದ್ದಾರೆ ಅಂತೇಳಿ. ಈಗಲಾದ್ರೂ ಸುಮ್ಮನೆ ಆಗ್ತೀರಾ? ತಮಾಷೆ ಮಾಡಿದೆ, ನಮ್ಮ ಹುಡುಗರು ಓದೋದಿಲ್ಲ, ಅದಕ್ಕೆ ಮನೆಗಿದ್ದಾರೆ.
ಇಬ್ರು ನಮ್ಗೆ ಏನಪ್ಪಾ ಅಂದ್ರೆ ಬಹಳಷ್ಟು ಇಷ್ಟ. ನಿಮ್ಮನ್ನ ಏನ್ ನೋಡಿದ್ರೆ ನನಗೆ ಬಹಳ ಖುಷಿ. ಯಾಕೆ ಅಂದ್ರೆ ನಮ್ಮ ಯುವಕರು ನಮ್ಮ ದೇಶದ ಶಕ್ತಿ. ನೀವಿದ್ರೆ ನಮ್ಮ ದೇಶನ ಯಾವ್ದಾದ್ರು ಒಂದು ಉತ್ತಮ ರೀತಿ ತಗೊಂಡು ಹೋಗ್ಬೇಕಪ್ಪ ಅಂದ್ರೆ ನಿಮ್ಮಂತ ಈ ವಯಸ್ಸಿನ ಯುವಕ ಯುವತಿಯರಿಂದ ಮಾತ್ರ ಸಾಧ್ಯ, ಬಿಟ್ರೆ ನನ್ನಿಂದನೂ ಸಾಧ್ಯ ಇಲ್ಲ, ಈ ವೇದಿಕೆ ಮೇಲೆ ಕೂತಿರೋ ಕೈಯಲ್ಲೂ ಸಾಧ್ಯ ಇಲ್ಲ. ಇಂಥ ಒಂದು ವಯಸ್ಸಿನಲ್ಲಿ ನೀವಿದ್ದೀರಿ, ನೀವೆಲ್ಲ ಜವಾಬ್ದಾರಿಯಿಂದ ನಡ್ಕೊಂಡ್ರೆ ನಿಮ್ ಜೀವನ ಉತ್ತಮವಾಗಿರ್ತದೆ ಅಂತ ಹೇಳಕ್ ಬಯಸ್ತೀನಿ. ಬಂಧುಗಳೇ, ತಾವೇನು ಇವತ್ತು ಪದವಿ ಅಂತಿಮ ಘಟ್ಟದಲ್ಲಿದ್ದೀರಿ, ಮುಂದೆ ತಾವೇನು ಮುಂದೆ ಪಿ ಜಿ ಕೋರ್ಸ್ ಹೋಗಕ್ಕಿರ್ಬೋದು ಅಥವಾ ತಾವೇನು ಉದ್ಯೋಗ ಅರಸಿ ಯಾವ್ದಾದ್ರು ಬೆಂಗಳೂರು ಅಥವಾ ಇನ್ನೊಂದು ಕಂಪ್ನಿಗಳಿಗೆ ಹೋಗೋಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಸಹಕಾರ ಬೇಕಿದ್ರೆ ನಾನು ನಿಮಗೆ ಮುಂಚೆಯಿಂದನೂ ಹೇಳಿದ್ದೀನಿ, ಎಲ್ಲ ರೀತಿಯ ಸಹಕಾರ ನಾನು ನಿಮಗೆ ಕೊಡ್ತೀನಿ ಅಂತ. ದಯಮಾಡಿ ನನ್ನನ್ನ ತಾವೆಲ್ಲ ಬಳಸ್ಕೊಂಡು ನಿಮ್ಮ ಪಿ ಜಿ ಕೋರ್ಸ್ಗಳಿಗೆ ಸೀಟ್ ಕೊಡ್ಸೋದ್ರಲ್ಲಿರ್ಬೋದು, ನಿಮ್ಮ ಫೀಸ್ಗಳ ಒಂದು ವ್ಯತ್ಯಾಸಗಳಾದಂಥ ಸಂದರ್ಭದಲ್ಲಿರ್ಬೋದು, ಜೊತೆಗೆ ನೀವೇನು ಉದ್ಯೋಗ ಮಾಡಬೇಕು ಅಂದ್ಕೊಂಡಿದ್ದೀರಿ, ಯಾವ್ದಾದ್ರು ಕಂಪ್ನಿಲಿ ಉದ್ಯೋಗ ಖಾಲಿ ಇದೆ ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ರಿ ಅಂತಂದ್ರೂ ಸಹ ನಾನು ಬಳಸ್ಕೊಂಡು ನಿಮ್ಮ ಜೀವನನ ಕಟ್ಕೋಬೇಕು ಅಂತ ಮನವಿ ಮಾಡ್ತಾ, ನೀವೀಗ ಭಾಷಣ ಕೇಳೋ ಸಂದರ್ಭದಲ್ಲಿಲ್ಲ. ಆದ್ರೆ ಕೊನೆಯದಾಗಿ ನಮ್ಮ ಅಬ್ದುಲ್ ಕಲಾಂ ಸರ್ ಅಂದ್ರೆ ನನಗೆ ಬಹಳ ಇಷ್ಟ. ಅವರು ಒಂದ್ ಎರಡು ಲೈನ್ ತಗೊಂಡ್ ಬಂದಿದ್ದೀನಿ, ನೀವು ಇದನ್ನ ರೂಢಿಸ್ಕೊಳ್ಳಿ ಜೀವನದಲ್ಲಿ ಅನ್ನೋ ಉದ್ದೇಶಕ್ಕೆ ಎರಡು ಲೈನ್ ತಗೊಂಡ್ ಬಂದಿದ್ದೀನಿ. ಇದನ್ನ ಕೇಳಿದ್ರೆ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಬರ್ತದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬಂಧುಗಳೇ, ಅಬ್ದುಲ್ ಕಲಾಂ ಸಾಹೇಬ್ರು ಒಂದ್ ಕಡೆ ಹೇಳ್ತಾರೆ, ಏನ್ ಹೇಳ್ತಾರಪ್ಪ ಅಂದ್ರೆ, ಪಿಜ್ಜಾ, ಸಾಮಾನ್ಯವಾಗಿ ಪಿಜ್ಜಾ ಎಲ್ಲ ತಿಂದಿರ್ತೀರಿ, ತಿಂದಿದ್ದೀರಿ, ನಮ್ ಚನ್ನಗಿರಿ ಸಿಗಲ್ವಾ? ಸಿಗುತ್ತೆ. Pizza pizza is always pizza is always confuses to all. Pizza is always confuses to all. It come to square box. It come to square box. Yet when you open it, it's around. When you start eating it, it's a triangle, triangle, triangle. When it